ಅದೇ ತೆರನಾಗಿ ಯಾವ ಮಹಾರಾಜರಾಗಿರ್ತಕ್ಕಂಥವ್ರು
ಹೌದಪ್ಪ
ಸುರೇಶ್ ಮಹಾರಾಜರು ಅವರಾದ್ರೂ ಕೂಡ ಮೂರು ಮಂದಿಗೆ ಶಾಲ್ ಸನ್ಮಾನ ಮತ್ತು ಮುತ್ತಿನ ಹಾರ ಮತ್ತು ಇದು ಅಲ್ಲಾರ್ದ ಬ್ರಹ್ಮಾಂಡ ಪುರಾಣವನ್ನು ಪುಸ್ತಕವನ್ನು ಕೊಟ್ಟಾರ. ಅವರಿಗೆ ಇಲ್ಲಿ ವಾಸವಾಗಿರ್ತಕ್ಕಂಥ ಬೀರಲಿಂಗೇಶ್ವರ, ಮೋಕ್ಷದೇಶ್ವರ, ರೇವಣಸಿದ್ದೇಶ್ವರ, ಯಾವ ಮಾರುತೇಶ್ವರ ಅವರು ಮಾಡುವಂಥ ಕಾರ್ಯದಲ್ಲಿ ಆ ಭಗವಂತ ಅಟ್ಟೇಶ್ವರ ಕೊಟ್ಟ ಕಾಪಾಡಲಿ ಅಂತೇಳಿ ಆ ಭಗವಂತನಲ್ಲಿ ನಮಸ್ಕರಿಸುವೆನು.
ನಮಸ್ಕಾರ.
<coughs>
ಹಾ ಹಾ, ಏನ್ ಹೇಳ್ತಾಳಪ್ಪ?
ಹಿಂಗ ಒಮ್ಮನೆ ಮಾಡತ್ ಹೇಳು ತಮ್ಮ.
ಮಾಸ್ತರ,
ಎಲ್ಲಾನು ಗುಡ್ಡದಾಗ ಚೌಡ್ಕಿ ಬರ್ಸ್ದಂಗ ಬರ್ಸ್ತಾಳ.
ಯಾಕಂದ್ರೆ ಹಿಂಗ ಮಾಡ್ಬೇಕಾದ್ರ ಮೊದಲು ನನ್ನಂತವನೊಬ್ಬನ ಇಟ್ಕೋಬೇಕು ಮನ್ಯಾಗ.
ಹಾ.
ಇಟ್ಕೊಳ್ದಂದ್ರ ನೀ ತಪ್ಪು ತಿಳ್ಕೊಂಡಿ ಮತ್ತ.
ಹ್ಞೂನಪ್ಪ ಹೇಳ.
ಅಂದ್ರ ಒಬ್ಬನ ಗುರುವಿನ ಮಾಡ್ಕೋಬೇಕಾಗ್ತದ.
ಹೌದಲ್ಲ?
ಗುರುವಿನ ಮಾಡ್ಕೊಂಡ್ರೆ ಮಾತ್ರ ಇದು ಬರ್ತದ, ಇಲ್ಲಿಕ ಬರಂಗಿಲ್ಲ ತಂಗಿ.
ಬರುದಿಲ್ಲ ತಮ್ಮ.
ಯಾಕಂದ್ರೆ ಹೆಣ್ಣು ಮಗಳ ಬಾಳ ಬಾಳ ಹೇಳ್ಯಾಳ ಮಾಸ್ತರ್, ಬಾಳ ಬಾಳ ಹೇಳ್ಯಾಳ.
ಹೌದಲ್ಲ?
ಯಾಕಂದ್ರೆ ನಿಮ್ಮ ಅಪ್ಪಣದಿಂದ ಏನೇನು ಇಲ್ಲ, ಒಟ್ಟ ಎಲ್ಲ ನಮ್ಮ ಅವ್ವನದಿಂದನ ಆಗೈತಿ.
ಹಾ. ಹಾ ಹಾ.
ಮತ್ತ ನಿನ್ನ ದೇವ್ರು ಎಲ್ಲಿದಾನ, ಯಾವ ರೂಪದಾಗ ದಾನ, ಯಾರಿಗೇನು ತಿನ್ಸ್ಯಾಣ, ಯಾರಿಗೇನು ಉಣ್ಸ್ಯಾಣ, ಬಾಳ ಬಾಳ ಹೇಳ್ಯಾಳ ಮಾಸ್ತರ.
ಹೌದಲ್ಲ? ಹೌದ್. ಹೌದಲ್ಲ?
ಒಂದ್ ಸಖಿ ಒಂದ್ ಹಾಡಿಕೆರಿಂದ ಸಣ್ಣಂಗ ತಗೊಂಡ್ ಹಣ್ಣಂಗ ನೀನು ನಡೀಲಿ.
ಹಾ, ನಡಿಲಿಪ್ಪ.
ಸಾಕಾಸ. ಹರೇ ಹರ
ನಡೀಲಿ ತಮ್ಮ ಗಾಡಿ.
ಒಪ್ಪನೇರ ಒಪ್ಪವ ವರತೆಲ್ಲ ಗಂಡಗವಾದ ಹಾಕಿಗರ ಪತಿಗೆ ವಾದ ಹಾಕಕ್ಕಿಗರ ತೆಲ್ಲ.
ಹೌದಪ್ಪ. ಎಲ್ಲ
ಏ ಚದುರನ್ನ ಭೇಟ ಹಾದರ ಕಪದರ ಹಾಸೋನಾರೆಯ.
ಗಿರತೆಲ್ಲ ಆಗ
ಏ ವಿದ್ಯಾ ಸುಂದರನ ಬೆಟ್ಟ, ಏ ಹುಡುಗಿ ಸುಂದರನ ಬೆಟ್ಟ ಹಾದರ ಕಪದರ ಹಾಸೋನಾರೆಯ.
ಗಿರತೆಲ್ಲ
ಏ ರಾಯರೆಲದ ರಾಣಿಯ ಬೆರತಿಲ್ಲ ಶಿರಸ ವಹಿಸಿ ಸೇವಕ ಸರ, ಶಿರಸ ವಹಿಸಿ ಸೇವಕ ಸರದಿಲ್ಲ.
ಹೌದಪ್ಪ. ಎಲ್ಲ
ಏ ಬಾರೋ ಎಲ್ಲದೆ ಮಳೆ ಬರುವಾಗ ಗಳೆ ಹೊಡೆದ್ರ ಹೊಲಗಳ
ಹೊರತೆಲ್ಲ
ವಿದ್ಯಾ ಕೇಳ ಹೊಲಗಳ ಹರತೆಲ್ಲ.
ಆಗ
ಏ ಏ ಹುಡುಗಿ ಬಾರೋ ಎಲ್ಲದೆ ಮಳೆ ಬರುವಾಗ ಗಳೆ ಹೊಡೆದ್ರ ಹೊಲಗಳ.
ಹೊಲ ಹೊರತೆಲ್ಲ ಆಗ
ಹೌದಾ? ಬೋರ್ವೆಗಲ್ಲ ದೇವರ ಮೂರ್ತಿ ಅಲ್ಲ, ದಾಣವಿಲ್ಲದ ಮಣಿಯ ಧರ್ಮೇಷ್ಟ ಸ್ವರ,
ಹೌದಪ್ಪ. ಎಲ್ಲ
ದಾನವಿಲ್ಲದ ಮಣಿಯ ಧರ್ಮೇಷ್ಟ ಸ್ವರ ತೆಲ್ಲ. ಏ ಮಂಗಳ ಸ್ತೋತ್ರ ಇಲ್ಲದ ಮಂಗಳಾರತಿ ಮಾಡುವ
ಹೊರತೆಲ್ಲ
ಹುಡುಗಿ ಕೇಳ ಮಾಡುವ ರೋತ್ಯಲ್ಲ.
ಆಗ
ಹೌದಾ? ಏ ಹುಡುಗಿ ಮಂಗಳ ಸ್ತೋತ್ರ ಇಲ್ಲದ ಮಂಗಳಾರತಿ ಮಾಡುವ.
ಹೊರತೆಲ್ಲ
ಇಂಗ್ಲೇಶ್ವರ ಈಶಾನ ಬೆರತಿಲ ಶಿರಸ ವಹಿಸಿ ಸೇವಕ ಸರ, ಶಿರಸ ವಹಿಸಿ ಸೇವಕ ಸರ.
ಹೌದಪ್ಪ. ಎಲ್ಲ ಎಲ್ಲ
ಏ ಕಂದಲಾಲ್ ಸಾಬಣ ಕವಿ ತತ್ವ ಕತೆಗಳಿಗೆ ಶಾಶ್ವತ.
ಹೊರತೆಲ್ಲ
ಏ ಏ ಕಂದಲಾಲ್ ಸಾಬಣ ಕವಿ ತತ್ವ ಕತೆ.
ಎಲ್ಲಿಗೆ ಬಂತಪ್ಪ ಮಶಮಾಳ ಗಾಡಿ ತಮ್ಮ?
ಏನ್ ಹೇಳಾಕತ್ತಾಳ ಮಾಸ್ತರ್ ಹೆಣ್ಮಗಳು ಬಂದು?
ಏನು ಹೇಳ್ತಾಳಪ್ಪ?
ಏನ್ ಹೇಳ್ತಾಳಂದ್ರ ಪೈಲೆ ಪ್ರಥಮದಾಗ ಏನ್ ಹೇಳ್ತ ಸ್ತೋತ್ರ ಮಾಡಿ ನಾನು ಎದ್ದು ಕೂಡ್ಲಿನ
ಹಾ, ಏನಂತ ಮಾಡಿದೆವು?
10 ಮಂದಿ ದೈವಕ್ಕೆಲ್ಲ ಕೈ ಮುಗದ ಹೇಳ್ತೀನಿ, ದೈವದಲ್ಲಿ ದೇವರಂತೂ ಇದ್ದೇ ಇರ್ತಾನ.
ಹೌದಲ್ಲ? ಹೌದಪ್ಪ,
ಅಪ್ಪ ದೇವರಿದ್ದು ಇಲ್ಲದಂಗಾಗಿ ಸುಮ್ಮ ಕುಂತಾನ.
ಹೌದು.
ಗುರುವೇ ದೇವರಿಗಂತ ನಡ್ಕೊಂಡು ಅವಾಗ ಸಿಕ್ಕೇ ಸಿಗತಾನ ಅಂತ ನಾ ಹೇಳಿನಿ.
ಇನ್ನು ಈಗೇನು ಬೂಜಲಾಕ
ಏಕೇನ್ ತಂದಾಳ ಗೊತ್ತೈತೇನ್ರಿ ಈಕಿ ಹೆಣ್ಮಗಳು?
ಏನು ತಂದಾಳ ವಿದ್ಯಾ?
ಏನೇನ ದೇವರಂದ್ರ ಎಲ್ಲಿದಾನ್, ಯಾವ ರೂಪದಾಗದಾನ್, ಅವ ಏನ್ ತಿತ್ತಾನ್, ಏನ್ ಊಟ ಮಾಡ್ತಾನ್, ಅವ ಯಾರಿಗೇನು ಸವಿ ಸುಖ ಕೊಟ್ಟಾನ ಅಂತ ಕೇಳ್ತಾಳ ನನಗ.
ಹ. ಹೌದಲ್ಲ? ಹ. ಈಗೀಗ ಹೆಂಗ್ ಗುರ್ತು ತಮ್ಮ ಹುಚ್ಚು ಮಲ್ಲಿಗೆ?
ಏ ಹುಚ್ಚ ಪ್ಯಾಲಿ,
ಜಗತ್ತಿನ ಊಟ ಮಾಡ್ಸ್ಯಾನ ಅವ.
ನೀ ಎಂತ ಹುಚ್ಚರದ ಎಂತ ಹುಚ್ಚರದ, ಏನ್ ಶಾಣೆ ಇದೆಯೋ, ಏನು ಹುಚ್ಚಗಿಚ್ಚದಿಯೋ, ಏನು ಮಳ್ಳಿಗಿಳಿ ಹಿಡ್ದೈತೋ ತಪ್ಸಿ ಗ್ರಾಮದಾಗ.
ಬರೀ ಕೊಡಗಿನ ತಲೆಯಾಗ ಒಂದು ಬರೀ.
ಅಲ್ಲ, ಇಲ್ಲಿ ದೇವರೈತ ಹೇಳಿ ಕೇಳಿ ಇಲ್ಲಿ ಹಾಡ್ಕಿಗೆ ಬಂದಿವೋ, ಏನು ದೆವ್ವತ್ತ ಹಾಡ್ಕಿಗೆ ಬಂದಿವೋ ಇಲ್ಲಿ ಯಾವ ನಾನು ತಪ್ಸಿ ಗ್ರಾಮದಾಗ?
ಹ. ಹ. ದೇವರ ಅದಾನಂತ ಇಲ್ಲಿಗೆ ಬಂದೇವ ತಮ್ಮ ಜಗತ್ತೆಲ್ಲಾನು.
ಏ ಎಲ್ಲಿ ಹೋದಳ ಮಾಸ್ತರ್ ಆಕಿ?
ಒಳಕ್ ಹೋಲ್ಯಾಗ.
ಯಾಕೆ ಒಂದ ಗಜ್ಜಿಗೆ ಕೋಲಿನ ಹಿಡಿದಿಲ್ಲ, ಯಾಕೆ ಏನಾಗೈತಿ?
ಮತ್ತ ಥಂಡ್ ಹಿಡ್ದೈತಿ, ಮತ್ತೇನ್ ಮಾಡ?
ಏ ಹುಚ್ಚ ಪ್ಯಾಲಿ, ಮಾತಾಡೋದು ಕರೆಕ್ಟ್ ಆಗಿ ಮಾತಾಡ.
ಹೌದಲ್ಲ?
ಯಾಕ ತಿಳ್ಕೊ ನೀನು, 84 ಲಕ್ಷ ಜೀವರಾಶಿಗಳನ್ನ ಸೃಷ್ಟಿ ಮಾಡಿದವ ಪರಮಾತ್ಮ ಅದಾನ್.
ಹೌದಲ್ಲ?
ಭೂಮಿವನ್ನು ತಯಾರು ಮಾಡಿದವ ಪರಮಾತ್ಮ ಅದಾನ್.
ಹೌದ.
ನೀರು ತಯಾರು ಮಾಡಿದವ ನನ್ನ ಪರಮಾತ್ಮ ಅದಾನ್.
ಹೌದ.
ಬೆಂಕಿ ತಯಾರು ಮಾಡಿದವ ಪರಮಾತ್ಮ ಅದಾನ್.
ಹೌದಪ್ಪ.
ಗಾಳಿ ತಯಾರು ಮಾಡಿದವ ಪರಮಾತ್ಮ ಅದಾನ್.
ಹೌದ.
ಹವಾ ತಯಾರು ಮಾಡಿದವ ಪರಮಾತ್ಮ ಅದಾನ್.
ಹೌದ.
ಬೆಟ್ಟ ಗುಡ್ಡ ರತ್ನ ನದಿ ಮುತ್ತ ರತ್ನ ಸಮುದ್ರ ನದಿಗಳನ್ನ ಎಲ್ಲ ತಯಾರು ಮಾಡಿದವ ನನ್ನ ಸ್ವಯಂ ಜ್ಯೋತಿ ಪರಮಾತ್ಮ ಅದಾನ್.
ಹೌದ್.
ಏ ತಂಗಿ, ನಿನಗೊಂದು ಮಾತು ಹೇಳ್ತಾನೆ ಕೇಳು.
ಹೇಳ್ತಮ್ಮ.
ಪೈಲೆ ಪ್ರಥಮದಾಗ ನಿರಾಕಾರದಾಗ ನೀ ಯಾವ ಕೇಳಿ ನಿನಗ?
ಹೌದಲ್ಲ?
ಏನೋ ನಿಮ್ಮವ್ವ ನಿರಾಕಾರದಾಗ ಇದ್ಲೇನ್ ಅಥವಾ ಇಲ್ಲೋ, ನಿಮ್ಮ ಅವ್ವನ ಹೆಸರೇನು, ನಿಮ್ಮ ಅವ್ವನ ತಳ ಎಲ್ಲಿ ಅಂದಾಗ ಏನು ತಗೊಂಡು ಬಂದಾಳ್ರಿ?
ಹ. ಹೌದ. ಏನಾದ್ರ ಅಲ್ಲೇ ಬಿಟ್ಲೆ.
ಅದನ್ನ ಬಿಟ್ಟಾಳ.
ಮತ್ತ?
ಏ ಕತ್ತಲ ಅಂಬುದು ಪ್ರಥಮದಾಗ ಹೆಣ್ಣದ.
ಹ.
ಕತ್ತಲ ಕಾಳಂಬರ ಮಾತ ಹೇಳ್ತೀನಿ, ಕತ್ತಲ ಅಂಬುದು ಒಂದು ಹೆಣ್ಣೈತಿ.
ಹೌದಲ್ಲ?
ಆ ಕಾರದಾಗ ಬಂದ 3 ದಿನ ಸಂತಿ ಮಾಡಿ ಕಂತಿ ಕಡದ ಒಂದು ದಿನ ನೀ ಹೋಗ್ತಿ, ತಿರುಗಿ ಅಂತ ಬರುತ್ತಿ ಅಂತ ಕೇಳ್ತಾಳ ಹೆಣ್ಮಗಳಕ್ಕಿ.
ಹ. ಹೌದು ತಮ್ಮ, ಹೇಳ ಸಾವಕಾಶ.
ಅಣ್ಣ, ಈ ಎಟ್ಟು ತಿರುವಾವಧಿ ಒಮ್ಮೆ ತಿರು, ಹಗಲೆಲ್ಲ ತಿರು ಬೇಡ.
ಇದನ್ನ ಅಟ್ಟ ಹಿಂಗ ತಿರ್ಗಿಸಿ ಹಿಂಗ ಏನ್ ಕೊರ್ ಕೊರ್ ಮಾಡ್ಲತ್ತಿದು?
ಹಲೋ, ಇದೇನೆಲ್ಲ ಸೂರುನು ಹತ್ತಂಗಿಲ್ಲ, ಏನು ಹತ್ತಂಗಿಲ್ಲ. ಹಾ, ಅದ್ರ ಕೊರ್ರ ಅನ್ನೋದು ಬಂದ್ ಮಾಡ ಮೊದಲು.